ನಮಸ್ಕಾರ. ನಾವು ಇವತ್ತು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ವಿ ಒಂದು ಹೋರಾಟದ ಮೂಲಕ. ನಾವು ಸರ್ಕಾರಕ್ಕೆ ಪ್ರಮುಖವಾಗಿ ಒಂದು 3 ಬೇಡಿಕೆನ ಇಟ್ಟಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ನಮ್ಮನ್ನ ತಾಂತ್ರಿಕ ಸಿಬ್ಬಂದಿ ಅಲ್ಲ ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡಿದ್ದಾರೆ. ಅದಾಗೂ ಕೂಡ ಪ್ರತಿಶತ 100ರಷ್ಟು ಕೂಡ ನಮಗೆ ತಂತ್ರಾಂಶದಲ್ಲೇ ಕೆಲಸ ಮಾಡಿಸ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿ ಮೂಲ ಸೌಕರ್ಯ ಕೊಡ್ತಾ ಇಲ್ಲ. ಇವನ್ ತಂತ್ರಾಂಶದಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಬೇಸಿಕ್ ಆಗಿ ನಮಗೆ ಲ್ಯಾಪ್ಟಾಪ್ಸ್ ಅವಶ್ಯಕತೆ ಇರುತ್ತೆ, ಮೊಬೈಲ್ ಅವಶ್ಯಕತೆ ಇರುತ್ತೆ. ಅದು ಯಾವುದನ್ನು ಕೊಟ್ಟಿಲ್ಲ. ಮೇಲಾಗಿ ನಮ್ಮನ್ನ ಗ್ರಾಮ ಆಡಳಿತ ಅಧಿಕಾರಿಗಳಂತೇಳಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಒಬ್ಬ ಅಧಿಕಾರಿ ಕೂತ್ಕೊಳ್ಳೋಕ್ಕೆ ಸರಿಯಾದ ಒಂದು ಆಫೀಸ್ ವ್ಯವಸ್ಥೆ ಇಲ್ಲ, ಚೇರ್ ಇಲ್ಲ, ಟೇಬಲ್ ಇಲ್ಲ, ದಾಖಲೆಗಳನ್ನ ಇಟ್ಕೊಳ್ಳೋಕ್ಕೆ ಒಂದು ಅಲ್ಮೇರಾ ವ್ಯವಸ್ಥೆ ಇಲ್ಲ. ಸೊ ಇದನ್ನು ದಯವಿಟ್ಟು ಮಾಡಿಕೊಡ್ಲಿ ಅಂತ ಕೇಳ್ತಾ ಇದ್ವಿ. ಮೂರನೇದಾಗಿ ಸೇವಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮಗೆ ಯಾವುದೇ ರೀತಿ ಪ್ರಮೋಷನ್ ಆಗ್ತಾ ಇಲ್ಲ. ಈಗಾಗಲೇ 14-15 ವರ್ಷ ಆಗಿರೋರು ಇದ್ದಾರೆ, ಇನ್ನೂ VAಗಳಾಗೇ ಇದ್ದಾರೆ, ಅವ್ರಿಗೆ ಯಾವುದೇ ಪ್ರಮೋಷನ್ ಇಲ್ಲ. ದಯವಿಟ್ಟು ಅವ್ರಿಗೆ ಸ್ವಲ್ಪ ಪ್ರಮೋಷನ್ ಲೀಸ್ಟ್ನ ಚೂರು ಬೇಗ ಮಾಡಿಕೊಡ್ಬೇಕು. ಜೊತೆ ಜೊತೆಗೆ ಈಗ ಸರ್ಕಾರಿ ರಜೆದಿಂದಲೂ ಕೂಡ ಕೆಲಸ ತಗೋತಾ ಇದ್ದಾರೆ ನಮ್ಮಿಂದ, ಅದನ್ನು ಸ್ವಲ್ಪ ತೆಗೆದಾಕಬೇಕು. ಮತ್ತು ನಮ್ಮ ಈಗಿನ ಒತ್ತಡದಲ್ಲಿ ಪ್ರಯಾಣದ ವೆಚ್ಚ ಅಂತ ಹೇಳ್ಬಿಟ್ಟು 500 ಕೊಡ್ತಾ ಇದ್ದಾರೆ. ನಮಗೀಗಿರೋ ಒತ್ತಡಕ್ಕೆ ಒಂದೊಂದು ಸರ್ಕಲ್ಗೆ ಒಬ್ಬ VA ನೇಮಕ ಮಾಡೋ ಬದಲಾಗಿ 2 ಅಡಿಷನಲ್ ಆಗಿ ಒಟ್ಟು 3-4 ವೃತ್ತಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ. ಈಗಿರುವಾಗ ನಮ್ಗೆ 500 ಮಾತ್ರ ಪ್ರಯಾಣದ ವೆಚ್ಚ ಕೊಡ್ತಾ ಇದ್ದಾರೆ. ಅದನ್ನೊಂದು 3000ಕ್ಕಾದ್ರೂ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮಾತಾಡ್ತಾ ಇರೋದು ನಿಂಗಯ್ಯ, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ, ನಂಜನಗೂಡು ತಾಲೂಕಿನ ಅಧ್ಯಕ್ಷ.
ನೆಕ್ಸ್ಟ್ ಉಪಾಧ್ಯಕ್ಷರು ಮಾತಾಡ್ತಾರೆ.